Hi hello welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ಇಬ್ಬರು ಹಿರಿಯ ಸಾಧಕರಿಗೆ ಸನ್ಮಾನದ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಅಂದರೆ ಬಂಟ್ವಾಳ ತಾಲೂಕು ಗೌಡ ಸಂಘವನ್ನು ಕಟ್ಟಿ ಬೆಳೆಸಲು ಹರಸಾಹಸ ಪಟ್ಟವರು ಅನೇಕರಿದ್ದಾರೆ. ಅದರಲ್ಲಿ ಐದು ಮಂದಿ ಹಿರಿಯ ಸಾಧಕರಿಗೆ ನಮ್ಮ ವಾರ್ಷಿಕ ಸಮಾವೇಶದಂದು ಸನ್ಮಾನ ನಡೆಯಿತು. ಇನ್ನೂ ಇಬ್ಬರು ಹಿರಿಯ ಸಾಧಕರಿಗೆ ಮನೆಗೆ ಹೋಗಿ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಹಿರಿಯ ಸಾಧಕರಾದ ಶ್ರೀಯುತ ಗಿರಿಯಪ್ಪ ಮಾಸ್ತರ್ ಮತ್ತು ಶ್ರೀಯುತ ಮಹದೇವ ಗೌಡ ಮುದ್ದಾಜೆ ಇವರನ್ನು ಮನೆಗೆ ಹೋಗಿ ಮಾತಾಡಿಸಿಕೊಂಡು ಬರುವ ಹಾಗೆ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು.
ಅಂಕಲ ಹೆಂಗೊಳ್ಳರಿ? ಹುಷಾರುಳ್ಳರಿಯಾ? ಮತ್ತೆ ಏನು ಸಮಾಚಾರ? ಎಂತ ಇಲ್ಲನಾ? ನಾ ಯಾರು ಅಂಕಲ? ನಾ ಯಾರು? ಹೌದು ಅಂಕಲ್, ದೇವಿ ಸ್ಟುಡಿಯೋದು. ಶೇಕ್ ಹ್ಯಾಂಡ್ ಮಾಡಿ ಅಂಕಲ್. ಓ ಮತ್ತೆ ಇನ್ನು ನೆಂಟರು ಬಂದವೆ ಅಂಕಲ. ಇನ್ನು ಎಂತಗೆ ಗೊತ್ತುಟ ನಿಮ್ಮ ಡ್ರೆಸ್ ಮಾಡ್ದ ಅಂಕಲ? ಇಂದು ಲಿಂಗಪ್ಪ ಗೌಡ್ರು ಗೊತ್ತುಟಾ? ಯಾರು ಆ ಅಧ್ಯಕ್ಷರು ಬಂದವೆ ಇಂದು, ಮೋನಪ್ಪ ಗೌಡ್ರು ಬಂದವೆ, ಮತ್ತೆ ಮೋಹನಣ್ಣ ಬಂದವೆ, ಸಿ ಕೆ ಗೌಡ್ರು ಬಂದವೆ, ಮಾಪಲ ಗೌಡ್ರು ಬಂದವೆನಾ?
ಸಿಕ್ಕೆ ಮಹಾಬಲ.
ಎಲ್ಲವೂ ಬಂದವೆ ಇಲ್ಲಿಗೆ. ನಿಮ್ಮ ನೋಡಿ ನೀವೊಂದು ಸನ್ಮಾನ ಮಾಡಿ ನಿಮ್ಮ ಆಶೀರ್ವಾದ ತಗೊಂಬಕ್ಕೆ. ಹ್ಞೂ ನೀವು ಹಂಗೆಲ್ಲ ಲಾಯ್ಕ್ ಮಾತಾಡೋಕು ನೀವು ಅದಾ.
ಬಂಧುಗಳೇ, ಇವರ ಹೆಸರು ಗಿರಿಯಪ್ಪ ಅಂತ. ವೃತ್ತಿಯಲ್ಲಿ ಶಿಕ್ಷಕರು ಆಗಿದ್ದರು. ಇವರು ಇಡೀ ದಕ್ಷಿಣ ಕನ್ನಡದ ಗೌಡ ಸಮುದಾಯಕ್ಕೆ ಇವರನ್ನು ಗೊತ್ತಿಲ್ಲದ ವ್ಯಕ್ತಿಗಳೇ ಯಾರೇ ಇರಲಿಕ್ಕಿಲ್ಲ ಅಂತ ಅನಿಸ್ತದೆ. ಅಷ್ಟೊಂದು ಪ್ರಸಿದ್ಧಿಯಾದಂಥ ವ್ಯಕ್ತಿ ಅಂತಲೇ ಇವರನ್ನು ಹೇಳ್ಬೋದು.
ಸೂರ್ಯ.
ಲಾಯ್ಕುಟ ಲಾಯ್ಕುಟ ಸ್ವೀಟ್ ಹೇಳ್ರ ಆತಲ್ಲ ನಿಮಗೆ, ಅಲ್ಲ ಸಿಹಿ ಇಷ್ಟ ಅಲ್ಲ ನಿಮಗೆ?
ಲಾಡ ಮೈಸೂರು ಪಾಕ ಅದ, ಲಾಡ ಅದು ಮೈಸೂರು ಪಾಕ, ಲಾಡು ಮತ್ತೆ ಮೈಸೂರು ಪಾಕ್ ಎಷ್ಟೊತ್ತಿಗೂ ಲಾಡು.
ಲಾಡುವಾ?
ನಾನು ಬೇಜನಿ ಅಡ್ಡ ನಿಲ್ತೇನೆ ನೋಡುವ.
ಆ ನೈಟಿ ಭಾರಿ ಚಂದ ಕಾಣ್ತದೆ ನಿನ್ನದು. ಹ್ಞೂ ಚಂದ ಉಂಟು ನೈಟಿ. ತನುಷ ಮಾಡಿದ ಜ್ಯೂಸು, ಕಲ್ಲಂಗಡಿ ಜ್ಯೂಸ್, ವಾಟರ್ ಮೆಲನ್ ಜ್ಯೂಸ್. ಅದಕ್ಕೆ ಅಮ್ಮ ನಾನು ನಿಂಬೆ ಹೇಳಿ ರಸ. ಹರಿಣಾಕ್ಷಿ ಕ್ಷೀರ ಮಾಡಿ ಇಟ್ಟಿದ್ದಾಳೆ ಇಲ್ಲಿ. ಹಾಗಿದ್ದು ಎಂತ ಬಾಳೆ ಇದು ಬನಾನ ಹಲ್ ಹಲ್ವಾ. ಹ್ಞೂ
ಸುಮ್ಮನೆ ಎಲ್ಲ ವಿಡಿಯೋದಲ್ಲೆಲ್ಲ ನೋಡುವ. ನಾನ್ ತಾತನ ನೋಡುದು.
ಆ?
ನಾನು ನೋಡುದು, ನಾ ಒಂದೇ ಬುಳ್ಳಿ ತಾತ ನ್ಯಾಲ ತಾತ.
ಒಂದೇ ಪುಳ್ಳಿಯಾ? ಎಷ್ಟು ಪುಳ್ಳಿ ನಿಮಗೆ? ತಾ- ತಾತನಿಗೆ ಎಷ್ಟು ಪುಳ್ಳಿ? ಮೊಮ್ಮಕ್ಕಳು ಎಷ್ಟು ನಿಮಗೆ?
ನಾನು ಒಬ್ಬಳೆ ತಾತ.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ ಅಲ್ಲಿ ನೋಡಿ, ನಾನೊಬ್ಳೆ ತಾತಂದು. ಹೌದು,
ನಾನು ಒಬ್ಬಳೆ ಅಲ್ಲ ತಾತ.
ನಿಮ್ಮನ್ನು ನೋಡಿ ನೋಡಿಕೊಳ್ಳೋದೆಲ್ಲ ಅವಳೇ ಅಲ್ಲ, ತನುಷನೇ ಅಲ್ಲ ಅಲ್ವಾ? ಹೌದು, ಊಟ ಕೊಡೋದೆಲ್ಲ ಮುದ್ದಿನ ಮೊಮ್ಮಗಳು ಅಲ್ವಾ?
ಹಾ, ಫೋಟೋ Photo photo.
ಅಲ್ವಾ?
ನಮಸ್ತೆ ಬಲೆ.
ಸರ್ ನಮಸ್ತೆ. ನಾನು ನನ್ನಷ್ಟಕ್ಕೆ ಬರೋದು
ನೀವು ಬಂದಾಗೆ.
ಸರ್. ನನಗೆ ಕಾರ್ ಪಾಸ್ ಆಗ್ಲ ನಿಮ್ಮ ಕಾರ್ ಅಂತಲೇ ಆಯಿತು ಹಾಗೆ.
ಆ ವಕೀಲರು ಬರ್ತಿದ್ದಾರೆ.
ಮತ್ತೆ ನಾನು ಬರುವಾಗ ಸಹ ಎದುರೊಂದು
ಅತ್ತ ವಕೀಲರ ಕಾಪೊಡ್ಚಿ ಯಾರು ಬರ್ತೀರಂದು ಮಾಬ್ರಣ್ಣೆ.
ಅವ ಕೆಲಸದವ ಈ ಕಡೆಯಿಂದ ಕಳಿಸಿದ.
ಹಾಂ ನಾನು
ಓಕೆ ಓಕೆ ಅಂಡ್ ಓಕೆ ಓಕೆ okay ಹತ್ತು ಸರಿ ಸರಿ ಹತ್ತೆ ನಾತೆ
ಯಾರ ಮಾತಾಡಿಸಿ
ಹದಿನೈದು ವಂಡರ್. ಹಾಂ
ಮಾತಾಡಿ, ನೀವು ಮಾತಾಡ್ಕೊಂಡು.
ಓಕೆ ಬರ್ ಕೂತ್ಕೊಳ್ಳಿ. ಸರಿ ಸರಿ.
ಮಾಸ್ಟ್ರೆ ಗುರ್ತ ಯಾಕಂಡ ವಕೀಲರು
ಯಾರಂಕಲ? ಯಾರಂಕಲ?
ಅದ್ಯಾರಪ್ಪ?
ನಾನು ಯಾರಂಕಲ? ನಾನು ನಾನು
ಅವರು ಯಾರು ಅಂತ ನಿಮ್ಮ ಹತ್ರ ಕೇಳುದವರು. ಅವರು ಒಂದು ಮೇಡಮ್
ಗೊತ್ತುಂಟು ಅವರಿಗೆ.
They studio Amita Amita
Amita Krishna,
Krishna ಅಲ್ಲೇ ಬಾಕಿ ಔಟು. ಈಗ ಅಮಿತಾ ಮಾತ್ರ ಇಲ್ಲಿ.
ದೇವಿ ಸ್ಟುಡಿಯೋ ಗೊತ್ತುಂಟು. ಸ್ಟುಡಿಯೋ ಅಂತ ಹೇಳಿದ್ರೆ ದೇವಿ ಸ್ಟುಡಿಯೋ ಅಂತಲೇ.
Devi studio, Devi Sridevi studio.
ಹಾಂ, ಎಲ್ಲ ತೋಟಕ್ಕೆಲ್ಲ ಹೋದ್ರು.
ನಮಸ್ತೆ. ಫೋಟೋಗ್ರಾಫರ್ ಬೇಕು ಬೇಕಾಗ್ತದೆ.
ಮತ್ತೆ ನೀವು ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ. ಚಾರ್ಲಿ ಇರತ್ತೀರ?
ನಮಸ್ತೆ ನಮಸ್ತೆ.
ಈ ಜನ ಇಂಕ ಫೋನ್ ಮಾರ್ಯಾರೆ ನಾಲ್ಕು ಕಾಲಕ್ಕೆ
ನಮಸ್ತೆ.
ನಾಲ್ಕು ಕಾಲಕ್ಕೆ ಫೋನು ಬತ್ತೊಂದೆಲ್ಲರೂ ಬತ್ತೇರು.
ಆಡೆ ಒಲೆ ಬಿಡೋದು ಆಡೆ ಒಲೆ ಅಯ್ಯೋ ಇದ್ದೇನೆ ನೀವು. ನಮಸ್ತೆ. ನನ್ನ ಬಿರಾಲೆ.
ತಿಂಡಿ ತಕೊಂಡು.
ಯಾರಿಲ್ವಾ ಲೇಡೀಸು?
ನಮಸ್ತೆ ವಾಮನಣ್ಣ.
ಗೊತ್ತಾ ಅಮಿತ ಗೌಡ ಪಾತ್ರೆ.
ಆರು ಪಾತೆರೋಳು ಈರ್ ಮಾತ್ರ, ಈರ್ ಮಾತ್ರ, ಈರ್ ಮಾತ್ರ, ಅಧ್ಯಕ್ಷರು ಮಾತ್ರ.
ನಾಲ್ಕು ಕಾಲಕ್ಕೆ ಫೋನ್ ಇರುವಲ್ಲ.
ಸರ್ ನಮಸ್ತೆ.
ಶ್ರೀನಿವಾಸ
ಗೊತ್ತಾ?
ಅತ್ತ ಸರ್ ಅತ್ತ ಸರ್ ಅವ್ವ
ಅಣ್ಣ ನಮಸ್ತೆ.
ಎಂಕ್ ಎಂಕ್ ನೆಂಪಾಯ್ಜಿ ನೆಂಪಾಯ್ಜಿ ರಪ್ಪ ಬಾಯಿ ತಕ್ಕ ಫೋನ್ ಅಂತೀರಿ ಕಲ್ತಲ್ಲ.
ನಾವು ಆಯ್ತು ಮೆಸೇಜ್
ನಾನು ನೋಡ್ತೇನೆ. ನಾ ಪಂಜಕ್ಕೆ ಹೋಗಿ ಒಂದು ಮನೆ ಹೋಗಿ ಒಂದು ಗಂಟೆಯಿಂದ ಪುತ್ತೂರಿಂದ ಅಲ್ಲಿ ಹೋಗಿ ಅಲ್ಲಿ ಊಟ
ಮೆಸೇಜ್ ಹಾಂ
ಅತ್ತ ನೀ ಬರೀ.
ಮಾಡಿ ಮೂರು ಗಂಟೆ ಸೀದಾ ಬಂದದ್ದು.
ಹಾಂ
ಅದೆಲ್ಲ ತೂನಾಗ ಕನ್ಫ್ಯೂಸ್ ಮೊರಾಂಜ್ ಮನೆ ವೀಕ್
ಆರು ವಿಶ್ವನಾಥ ಮಾಸ್ಟರ್
ಕನ್ಫ್ಯೂಷನ್ ಅಂಚಿ ಇಂಚಿ
ಮೊರಾಂಡ್ ವೀಕ್ ಆತೇರು ಮೊರಾಂಡ್ ವೀಕ್ ಆತೇರು
ಉದಾರ ಬನ್ನೆ ಗೊತ್ತಾಗ್ಬಿಡು.
ಒಂದು ವಿಶ್ವನಾಥ ಮಾಸ್ಟ್ರೆ.
ಮಾತಾಡ ತುಂಬ.
ಬೇರೆ.
ನಿಮ್ಮನ್ನು ಕೇಳಿದೆ ಸರ್ ನಾನು, ಹೆಸರು ಹೇಳಿ ಯಾರು ಅಂತ, ಅಧ್ಯಕ್ಷರು ಅಂತ ಹೇಳಿದರು.
ಹಾ, ನಮಸ್ತೆ ನಮಸ್ತೆ.
ಆ ಒಂದೇ ಮಕ್ಕಳು ಮುಕ್ಕುಲಂಜಿ ಬೆಟ್ಟನೆ.
ನಿಮ್ಮ ಜಾಗ ಒಳ್ಳೆ ಕರೆಕ್ಟ್ ಬಂದಲ್ಲಿ. ಹಾ.
ಅಣ್ಣ ನಮಸ್ತೆ. Hi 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 hi.
ಬೆಳಿಗ್ಗೆ
ನಮಸ್ತೆ.
ಒಂದಿಗಳಿಗೆ ಅನ್ನೊಂದು ಯಾನಿತ್ತ ನಾನಕ.
ದಂಪತಿಗಳಿಗೆ ನಮಸ್ಕಾರ.
ಈಶ್ವರಪ್ಪನ.
ನೀಲಪಣ್ಣ ಗೊತ್ತಾಯ್ತು.
ಬಾರಿ
ಇದು ಯಾರು?
ನಲವತ್ತಕ್ಕೆ.
ಅರ್ವತ್ತ ನೀಲಪಣ್ಣ.
ಹ್ಮ್, ಅವರು ನೋಡುವೆ.
ಕಷ್ಟ
ಅದ್ಯಾರಪ್ಪ ಅಲ್ಲಿ? ಅವು ಯಾರು ಹೂವು? ಅವು ಯಾರು? ಮೋನಪ್ಪನಂದ ಆಚೆಗೆ ಯಾರು? ಮೋನಪ್ಪನಂದ ಆಚೆಗೆ. ಹಾ ಹಾ, ಯಾರು?
ಎದುರು ಬನ್ನಿ, ಎದುರು.
ಉಂಟು ಇಂತಿ ಇಂತಿ. ಅದೇ ಯಾರು?
ಸರಿ, ಎದುರು ಬನ್ನಿ.
ಹಾ,
ಇದು ಯಾರು ನೋಡಿ, ಇದು ಇದು ಇವರು ಇವು ಇದೆ ನೀವು.
ಊರು ಬೋದು ಲೇಟ್.
ಮಾತಾಡಿ ಮಾತಾಡಿ, ಅವರು ಹೇಳುವ ಯಾರಂತ.
ತುಂಬಾ ಜನ ಸೇರ್ಕನ ಆಚೆ ಈಚೆ ಆಯ್ತು.
ಹೌದು. ಏನಂಕಲ? ಅಂಕಲ್ ನಗಡಿ.
ಪ್ರೇಮಕ ನಾನು ಮಾಡ್ತಲ್ಲ.
ಪ್ರೇಮಲತಕ್ಕ ಬರುದಿಲ್ಲ ಅಂತೆ.
ಹೌದಾ?
ಅವ್ರು ಓ
ಅವ್ರದ್ದು ಶೋಕ್ ಬರಕು.
ಹಾ ಸರಿ.
ಪಂಚಲಿಂಗೇಶ್ವರನನ್ನ ಮನಸಾರೆ ಸ್ಮರಿಸುತ್ತಾ ಈ ಪ್ರದೇಶದ ಎಲ್ಲ ದೈವ ದೇವರುಗಳನ್ನ, ಕುಟುಂಬದ ದೈವ ದೇವರುಗಳಿಗೆ ಕೂಡ ವಂದಿಸ್ತಾ, ಹಿರಿಯರಾದ ಗಿರಿಯಪ್ಪ ಗೌಡ್ರೆ ಹಾಗೆ ಸೇರಿರುವಂಥ ಎಲ್ಲ ಸಮಾಜ ಬಾಂಧವರೇ, ವಿಷಯ ಇಷ್ಟೇ. ನಾವು ಮೊನ್ನೆ ನಮ್ಮ ಸಮಾವೇಶದಲ್ಲಿ ನಮ್ಮ ಸಂಘಕ್ಕಾಗಿ ಅಹರ್ನಿಶಿ ದುಡಿದಂತಹ ವ್ಯಕ್ತಿಗಳನ್ನ ಗುರುತಿಸಬೇಕು. ಅವರಿಗೆ ಬೇಕಾಗಿ ಅಲ್ಲ, ನಮಗೆ ಬೇಕಾಗಿ, ನಮ್ಮ ಪೀಳಿಗೆಗೆ ಒಂದು ಇಂಥ ಒಂದು ಸಂಸ್ಕೃತಿ, ಇಂಥ ಒಂದು ಸಂ ವಿಷಯ ಇದೆ ಅಂತ ಹೇಳುವಂತ ತಿಳಿಸೋದಕ್ಕೆ ಬೇಕಾಗಿ ನಾವು ನಮ್ಮ ಹಿರಿಯರನ್ನ ಗೌರವಿಸಿದೆವು. ಮುಖ್ಯವಾಗಿ ಪುಂಡ್ಲಿಕ್ ಗೌಡರು, ಬಾಬುಗೌಡರು ಗುರ್ಮೆ, ಬಾಬುಗೌಡರು ವರಪ್ಪಾದೆ, ನೀಲಪ್ಪ ಗೌಡರು, ಹಾಗೆ ಶ್ರೀಯುತ ನಾರಾಯಣ ಗೌಡರು ನವೀನ್ ಟೈಲರ್ಸ್. ಆಗ ನಮಗೆ ಪ್ರಥಮತ ನೆನಪಾದದ್ದು ಗೌರವಾನ್ವಿತ ಗಿರಿಯಪ್ಪ ಗೌಡರು. ಹಾಗೆ ಮಡಿಯಾಲ ನಾರಾಯಣಗೌಡರು ಕೂಡ ನೆನಪಿಸಿಕೊಂಡೆವು. ಹಾಗೆ ನಮ್ಮ ಮಾದ ಇವರು ಮುದ್ದಾಜೆ ಮಹಾದೇವಗೌಡರು ಅವರು ಕೂಡ ನಮ್ಮ ಆರಂಭದ ಸ್ಥಿತಿಯಲ್ಲಿ ಬಹಳಷ್ಟು ಶ್ರಮ ಶ್ರಮಪಡಿ ಶ್ರಮಪಟ್ಟವರು. ಅವರನ್ನೆಲ್ಲ ಗುರುತಿಸಬೇಕು ಅಂತ ನಮ್ಮ ಮನಸ್ಸಿದ್ರು ಕೂಡ ದೈಹಿಕವಾದಂತಹ ತೊಂದರೆಗಳಿಂದ ಅವರಿಗೆ ಆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಸಾಧ್ಯ ಆಗಲಿಲ್ಲ. ಆಗ ನಮ್ಮಲ್ಲಿ ಒಬ್ಬರು ಒಳ್ಳೆಯ ಸೂಚನೆ ಕೊಟ್ಟರು, ಇವತ್ತೀಗ ಇವರನ್ನ ನಾವು ಐದು ಜನರನ್ನ ಗೌರವಿಸುವುದು, ಆಮೇಲೆ ಅವರ ಮನೆಗಳಿಗೆ ಹೋಗಿ ಅವರನ್ನ ಗೌರವಿಸುವುದರ ಮೂಲಕ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸುವಂತ ಒಂದು ಕಾರ್ಯಕ್ರಮ ನಾವು ಮಾಡಬೇಕು ಅಂತೆಂಬ ಹಾಗೆ ಚಿಂತನೆ ನಡೆಸಿದರು. ಬಹಳ ಒಳ್ಳೆಯ ಚಿಂತನೆ. ಯಾಕಂದರೆ ಉಪಕಾರೋಪಿ ನೀಚಾನಾಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ ಒಂದು ಮಾತು ಉಂಟು. ಉಪಕಾರ ಮಾಡಿದ್ರಿಂದ ಪುಣ್ಯ ಬರ್ತದೆ. ಆ ಪುಣ್ಯಕ್ಕೆ ಭಾಜನರಾದವರಲ್ಲಿ ಗೌರವಾನ್ವಿತ ಗಿರಿಯಪ್ಪ ಗೌಡರು ಬಹಳ ಹೆಚ್ಚು ಕಡಿಮೆ ನಾವು ಈ ಫೀಲ್ಡಿಗೆ ಬಂದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಆ ಮೊದಲು ಬರ್ತಿದ್ದೆವು ನಾವು ಸಂಘದ ಕಾರ್ಯಕ್ರಮಗಳಿಗೆ, ಆದರೆ ಸಕ್ರಿಯವಾಗಿರಲಿಲ್ಲ. ಅದಕ್ಕಿಂತ ಮೊದಲೇ ಒಂದು ರೀತಿಯ ಸಕ್ರಿಯವಾಗಿ ಸಮಾಜ ಬೇಕು, ನಮ್ಮವರಾದಂತಹ ಗೌಡ ಸಮಾಜವನ್ನು ನಾವೆಲ್ಲರೂ ಸೇರಿ ಉದ್ಧರಿಸಬೇಕು, ನಮ್ಮಿಂದ ಆದಂತಹ ಅಳಿಲ ಸೇವೆಯನ್ನು ಮಾಡಬೇಕು ಹೇಳುವಂತಹ ಒಂದು ಇರಾದೆಯಿಂದ ಬಹು ಶ್ರಮ ಪಟ್ಟವರು ಪಟ್ಟವರಲ್ಲಿ ಗಿರಿಯಪ್ಪ ಗೌಡರೊಬ್ಬರು ಹಿರಿಯರು. ಅವರನ್ನು ಇವತ್ತು ನಾವು ಇಲ್ಲಿ ಮನೆಯಲ್ಲಿ ನಾವೆಲ್ಲ ಸೇರಿ ಸ್ಮರಿಸುವುದರ, ಅವರ ಸೇವೆಯನ್ನು ಸ್ಮರಿಸುವುದರ ಮೂಲಕ ಅವರನ್ನ ನಾವಿಲ್ಲಿ ಸನ್ಮಾನಿಸಬೇಕು, ಗೌರವಿಸಬೇಕು, ಕೃತಜ್ಞತೆಯನ್ನು ಸಲ್ಲಿಸಬೇಕು ಹೇಳುವಂಥ ಒಂದು ಉದ್ದೇಶದಿಂದ ನಾವೆಲ್ಲ ಅಯಾಚಿತವಾಗಿ ಇಷ್ಟು ಜನ ಸೇರಿದ್ದೇವೆ. ನಮಗೆ ವಿಶ್ವನಾಥ ಮಾಸ್ಟರ್ ಹೇಳೋದು ನಾಲ್ಕೈದು ಜನ ಹೋಗೋದು ನಾವು, ಆದರೆ ಅದು ಯೋಗ ಯೋಗ ಅಂತೇಳಿ ಎಲ್ಲರೂ ಕೂಡ ಒಂದು ರೀತಿಯ ಪ್ರೀತಿ ಅವರ ಬಗ್ಗೆ. ಇನ್ನೂ ಹೆಚ್ಚಿನ ಜನ ಬರ್ತಿದ್ರು, ನಾವು ಅದನ್ನ ತಿಳಿಯಪಡಿಸ್ತಿದ್ದೆ, ನಾವು ತಿಳಿಯಪಡಿಸಲಿಲ್ಲ. ಯಾಕಂದ್ರೆ ಹೆಚ್ಚಿನ ಯಾಕೆ ಸುಮ್ಮನೆ ಮನೆಗೆ ಹೋಗಿ ಒಂದು ರೀತಿಯ ತೊಂದರೆಯನ್ನು ಕೊಡುವುದು ಬಾಕಿ ವ್ಯವಸ್ಥೆಗೆ ಅಂತ ಹೇಳುವ ದೃಷ್ಟಿಯಿಂದ ಮಾತ್ರ, ಇಲ್ಲದೆ ಬರಬಾರ್ದು ಅಂತಲ್ಲ. ಏನಿದ್ರು ಕೂಡ ಇವತ್ತಿಗೆ ನಾವೆಲ್ಲ ಎಷ್ಟು ಜನ ಬಂದಿದ್ದೇವೆ, ಅವರನ್ನ ನಾವು ಗೌರವಿಸುವ ಅವರಿಗೆ ಹೆಚ್ಚಿನ ಈಗ ಒಂದು ರೀತಿಯ ಯಾವುದೇ ಇಹ ಒಂದು ಪರಿಜ್ಞಾನ ಇದ್ದ ಹಾಗೆ ಕಾಣೋದಿಲ್ಲ ನಾವು ಮಾತಾಡೋದು. ಸ್ವಲ್ಪ ದಿವಸಗಳ ಹಿಂದೊಮ್ಮೆ ನಾವು ಬಂದಾಗ ಸ್ವಲ್ಪ ಇದಕ್ಕಿಂತ ಹೆಚ್ಚು ನನ್ನನ್ನು ಗುರುತಿಸಿದ್ದಾರೆ, ಅಲ್ಲಿ ಒಳಗಡೆ ಕೋಣೆಯಲ್ಲಿ ಮಾತಾಡಿದ್ದೇವೆ ನಾವು. ಇವತ್ತೀಗ ನಾವು ತಿಳಿದ ಪ್ರಕಾರ ಸ್ವಲ್ಪ ಸ್ಪ ಜ್ಞಾನ, ಸ್ಪರ್ಶ ಜ್ಞಾನವೋ ಅಥವಾ ಬೌದ್ಧಿಕವಾದಂತಹ ಒಂದು ಚಿಂತನೆಗಳು ಅದೆಲ್ಲ ಯಾವುದೂ ಇಲ್ಲ ಈಗ. ಯಾಕೆಂದ್ರೆ ಶಿಶು ಹೃದಯ ಅಂತ ಮಕ್ಕಳಿಗೆ, ಸಣ್ಣ ಮಕ್ಕಳ ಹಾಗೆ ಒಂದು ವಯೋವೃದ್ಧರಾಗಿ ಒಂದು ಹಂತಕ್ಕೆ ದಾಟಿದ ಮೇಲೆ ಮಕ್ಕಳಿಗಿಂತಲೂ ಕಡೆ, ಸಣ್ಣ ಮಕ್ಕಳಿಗಿಂತಲೂ ಕಡೆ ಆ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಹಾಗೆ ನಾವೆಲ್ಲ ಅವರನ್ನ ನೋಡೋದಕ್ಕಾಗಿ, ಅವರನ್ನ ಒಂದು ರೀತಿಯಲ್ಲಿ ಗೌರವಿಸುವುದಕ್ಕಾಗಿಯೋ ಅಥವಾ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿಯೋ ನಾವು ಇಲ್ಲಿ ಬಂದು ಸೇರಿದ್ದೇವೆ. ಈಗ ಅವ್ರ ಬಗ್ಗೆ ಇನ್ನು ಹೆಚ್ಚಿನ ನಾಲ್ಕು ಮಾತುಗಳನ್ನ ಶ್ರೀಯುತ ಪದ್ಮೇಗೌಡರವರ, ಹೆಚ್ಚು ಕಡಿಮೆ ಅವರ ಒಡನಾಡಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು, ಅವರೊಟ್ಟಿಗೆ ಸಕ್ರಿಯವಾಗಿ ಸೇವೆ ಸಲ್ಲಿಸಿದವರು ಒಂದೆರಡು ಮಾತುಗಳನ್ನ ಎಲ್ಲರ ಪರವಾಗಿ ಆಡಬೇಕು ಅಂತ ಅವರನ್ನ ವಿನಂತಿಸಿಕೊಳ್ತೇನೆ.
ಈ ಗ್ರಾಮದ ದೇವರು ವಿಷ್ಣುಮೂರ್ತಿಯನ್ನು, ಸೀಮೆ ದೇವರು ಪಂಚಲಿಂಗೇಶ್ವರನನ್ನು ವಂದಿಸ್ತಾ, ಗ್ರಾಮ ದೈವಗಳನ್ನು ಸ್ಮರಿಸುತ್ತಾ, ಈ ಗಿರಿನಿವಾಸ ಎನ್ನುವಂಥ ಎತ್ತರದ ಉನ್ನತದ ಈ ಪ್ರದೇಶದಲ್ಲಿ ಆ ಹೆಸರಿಗೆ ತಕ್ಕ ಹಾಗೆ ಅವರು ಬದುಕಿದವರು. ಗಿರಿಯಪ್ಪ ಗೌಡರು ಅವರ ಪರಿಚಯ ನಮಗೆ ಸುಮಾರಾಗಿ ನಾವು ಇನ್ನೂ ಈ ಪ್ರದೇಶದವನೇ ಆಗಿದ್ದುದರಿಂದ ಅವರ ಎಳವೆಯ ನನ್ನ ಎಳವೆಯ ದಿವಸಗಳಲ್ಲಿ ಅವರು ಶಿಕ್ಷಕರಾಗಿ ನಾವು ಅವರನ್ನು ನೋಡ್ತಾ ಇದ್ದವರು. ನನಗೆ ಅವರು ಶಿಕ್ಷಕರಾಗಿ ಹೆಚ್ಚು ಕಾಣುವುದಕ್ಕಿಂತ ಹೆಚ್ಚು ಒಬ್ಬ ಮಾದರಿ ಕೃಷಿಕನಾಗಿ ಈ ಊರಿನವರಿಗೆ ಎಲ್ರಿಗೂ ಕೂಡ ಒಂದು ದನ ಸಾಕೋದಿದ್ರೆ, ಒಂದು ಎಮ್ಮೆ ಸಾಕೋದಿದ್ರೆ ಅದು ಗಿರಿಯಪ್ಪ ಗೌಡರ ಮನೆಯವರ ಹಾಗೆ ಇರಬೇಕು. ಒಂದು ಕೃಷಿ ಮಾಡೋದಿದ್ರೆ ಅದು ಗಿರಿಯಪ್ಪ ಗೌಡರಾಗಿ, ಒಂದು ವ್ಯವಹಾರದ ಕೃಷಿ ತೊಡಗುವುದಿದ್ರೆ ಅವರನ್ನು ನೋಡಿ ಕಲಿಬೇಕು ಎನ್ನುವಂತಹದ್ದು ಇಲ್ಲಿ ಈ ಪ್ರದೇಶದ ಮನೆ ಮಾತು. ಅವರ ಸರಳ ಸಜ್ಜನಿಕೆ, ಅವರ ಚಟುವಟಿಕೆ, ಇದು ಅವರ ಮತ್ತೆ ಅವರು ಜನರಲ್ಲಿ ಇಲ್ಲಿ ಒಡನಾಡಿತ್ವ, ಪ್ರೇರಣೆ. ಶಾಲೆಗೆ ಹೋಗುವ ಮಕ್ಕಳಿಗೆ ಅವರೇ ಅವರನ್ನು ಕರ್ಕೊಂಡು ಹೋಗಿ ಶಾಲೆಗೆ ಕರ್ಕೊಂಡು ಹೋಗ್ತಿದ್ರು. ಚಂದಳಿ ಶಾಲೆಗೆ ಹೋಗ್ತಿರುವಾಗ ಇಲ್ಲಿ ಇರುವ ಸಂದರ್ಭದಲ್ಲಿ ಹೆಚ್ಚಿನವರು ಶಿಕ್ಷಕರು ನಮಗೆಲ್ಲ. ಆದರೆ ಅದು ಅವರ ಅಂತವರ ಅಲ್ವೇ ಅಲ್ಲ. ಅವರ ಇಡೀ ಬದುಕನ್ನು ನಮ್ಮ ಸಂಘಕ್ಕಾಗಿ, ಸಂಘದ ಒಂದು ಹೆಗ್ಗಳಿಕೆ ಪ್ರತಿಷ್ಠೆಯನ್ನು ಉಳಿದವರಿಗೆ ತೋರಿಸಬೇಕಾಗಿ ಕೂಡ ಅವರು ಅದನ್ನು ಹೇಳ್ತಾ ಇದ್ರು. ಬಾಕಿ ಜಾತಿಯವರಿಗೆ ನಾವು ಕಾಣಬೇಕು, ನಾವು ಗೌಡರುಗಳಷ್ಟು ಸುಮಾರಾಗಿ ಇರಬಾರ್ದು. ಸುಳ್ಯದಲ್ಲಿ ನೋಡಿ ಗುರುಜಿಯವರು ಹಾಗೆ, ಅವರ ಭಾವ ಎಲ್ಲ ಬಹಳ ಒಳ್ಳೆಯ ಸ್ಥಾನಮಾನದಲ್ಲಿ ಎಲ್ಲ ಇದ್ದವರು, ಪೀಡಿಯವರೆಲ್ಲ. ಆ ಈ ವಿಚಾರಗಳನ್ನೇ ಅವರು ಕಿವಿಯಿಂದ ಕಿವಿಗೆ ಜನರನ್ನು ಪ್ರೇರೇಪಿಸ್ತಾ ಹುರಿದುಂಬಿಸುತ್ತಾ ಮಾಡಿದಂತಹ ಕೆಲಸ ಅದು ತೆರೆಯ ಮರೆಯ ಕೆಲಸಗಳು. ಆದ್ದರಿಂದಾಗಿ ಅವತ್ತು ಅದು ಹಾಗೆಯೇ ನಂದದೆ ಬತ್ತದೆ ಜೀವ ಉಳಿಸಿಕೊಂಡು ಸಂಘ ಅಷ್ಟು ಇರ್ತಿತ್ತು. ಅಡ್ಡಗಾಲ ಹಾಕುವವರು, ಎಳೆಯುವವರು ಅದೆಲ್ಲ ನಮಗೆ ವಿಚಾರ ಬೇಡ. ಪ್ರತಿಷ್ಠೆಗೆ ಬೇಕಾಗುವವರು, ಸೀಟ್ಗಳಿಗೆ ಬೇಕಾಗುವವರು ಅದೆಲ್ಲ ವಿಚಾರಗಳು ಬೇಡ. ಅಂತೂ ಗಿರಿಯಪ್ಪ ಗೌಡ್ರಂತಹ ಒಂದು ಅದಕ್ಕೆ ನಂದಾ ದೀಪಕ್ಕೆ ಎಣ್ಣೆಯ ಹಾಗೆ ಸದಾ ಉರಿಸ್ತಾ ಬಂದವರು. ಅವರನ್ನು ಇವತ್ತು ಅವರ ಮನೆಯಲ್ಲಿಯೇ ಬಂದು ನಮ್ಮ ಸಂಘದ ಈ ಇವತ್ತಿನ ಈ ಸ್ಥಿತಿಗೆ ತರಲಿಕ್ಕೆ ನೀವೇ ಕಾರಣಕರ್ತರು ಅಂತ ಕೃತಜ್ಞತೆಯನ್ನು ಅರ್ಪಿಸಲಿಕ್ಕಾಗಿ ನಾವು ಬಂದಿದ್ದೇವೆ. ಅವರಿಗೆ ನಮ್ಮ ಧನ್ಯತೆಯನ್ನು ಸೂಚಿಸುವ ನಮ್ಮ ಕಿಂಚಿತ್ ಇದನ್ನು ಅವರನ್ನು ಸನ್ಮಾನಿಸುವ ಒಂದು ಕಾರ್ಯಕ್ರಮ ಮಾಡೋಣ. ನೀವು ಮಾತಾಡ್ತೀರಾ? ಸರಿ.
ನಾನು ಐದು ಮಂದಿಯ ಬಗ್ಗೆ, ಈಗ ಇರುವಂತಹ ಐದು ಮಂದಿಯ ಬಗ್ಗೆ ನಾನು ಮಾತಾಡಬೇಕು ಅಂತ ಇದ್ದೆ. ಒಂದು ಮುಖ್ಯವಾಗಿ ಗಿರಿಯಪ್ಪ ಗೌಡ್ರು, ಎರಡನೇದು ಲಿಂಗಪ್ಪ ಗೌಡ್ರು, ಮೂರನೇದು ಸಿ ಕೆ ಗೌಡ್ರು, ನಾಲ್ಕನೇದು ಇವರು ಹೇಳಿದಾಗೆ ಕೇಶವಗೌಡರು ಇಂಜಿನಿಯರು ಮತ್ತು ಕಾಂಚ ಲಕ್ಷ್ಮಣ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ನಾನು ಬರೆದಿಟ್ಟು ನೋಡಿದ್ದೆ, ಮಾಡಬೇಕು ಅಂತ. ಅದು ಯಾಕೆಂದರೆ ಅವರು ಎಲ್ಲದಕ್ಕಿಂತ ಹೆಚ್ಚು ನನಗೂ ಗಿರಿಯಪ್ಪ ಗೌಡ್ರು ಬಹಳ ಸಮ ಆತ್ಮೀಯ ಸಂಬಂಧ ಉಂಟು. ಆದರೆ ಈ ಗೌಡ ಸಂಘದ ಬಗ್ಗೆ ಶ್ರೀ ಗಿರಿಯಪ್ಪ ಗೌಡರಿಗೆ ಮತ್ತು ನನಗಿರುವ ಒಂದು ವಿಷಯ, ಒಂದು ವ್ಯತ್ಯಾಸ ಅಂದರೆ, ನಾನು ಸಭೆ ಸಭೆಯಲ್ಲಿ ಅಥವಾ ಸಮಾರಂಭಕ್ಕೆ ಮದುವೆಗಳಿಗೆ ಹೋದಾಗ ಈ ಸಂಘದ ಬಗ್ಗೆ ನಾನು ಮಾತಾಡೋ ಮಾತಾಡಲಿಕ್ಕೆ ನನಗೆ ಸ್ವಲ್ಪ ಮುಜುಗರ ಆಗ್ತಿತ್ತು. ಆದರೆ ಗಿರಿಯಪ್ಪ ಅವರು ಎಲ್ಲರದ್ದು ಸಂಘದ ಬಗ್ಗೆ ಹೇಳ್ತಾ ಇದ್ರು, ಅದು ಅವರ ಒಂದು ವಿಶೇಷತೆ. ಹಾಗೆ ಹಾಗೆ ಮಾಡ್ತಾಯಿದ್ರು. ಹಾಗೆ ನನಗೆ ಹಾಗೆ ಇವರಿಗೆ ಇವರು ಯಾಕೆ ಸನ್ಮಾನ ಮಾಡಲಿಲ್ಲ ಅಂತ
ಇಲ್ಲಿ ನೋಡಪ್ಪ, ಇಲ್ಲಿ ಇಲ್ಲಿ ಇದೇನೆ ಇದೇನೆ ಇದೇನೆ.
ಸ್ನೇಹಿತರೆ, ನಾವು ಈಗ ಬಂಟ್ವಾಳ ತಾಲೂಕು ರಾಯಿಯ ಶ್ರೀಯುತ ಮಹಾದೇವಗೌಡ ಮುದ್ದಾಜೆ ಅವರ ಮನೆಯಲ್ಲಿದ್ದೇವೆ. ಹಾಗಾದರೆ ಬನ್ನಿ ವಿಡಿಯೋ ನೋಡಿಕೊಂಡು ಬರುವ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.